ಗ್ರೂಪ್ ಹೆಸರು ಸ್ಫೂರ್ತಿ ಅಂತೇಳಿ. ಸೊ ನಾವು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಕುರಿತು ಮಾಡಿರುವಂತಹದ್ದು. ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಭಾಗವಹಿಸುವವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ ಪಿ ಡಿ ಒ, ಹಾಗೆ ಸಿ ಆರ್ ಪಿ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಚ್ ಎಂ ಶಾಲೆಯ ಮುಖ್ಯ ಶಿಕ್ಷಕರು, ಹಾಗೇನೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅಂಗನವಾಡಿ ಕಾರ್ಯಕರ್ತೆಯರು, ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕರು, ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೇನೆ ಹಳೆ ವಿದ್ಯಾರ್ಥಿಗಳ ಗುಂಪು ಅಥವಾ ಹಳೆ ವಿದ್ಯಾರ್ಥಿಗಳ ಅಸೋಸಿಯೇಷನ್ ಇಂದ ಸದಸ್ಯರು, ಹಾಗೆ ವಿಶೇಷ ಚೇತನ ಮಕ್ಕಳ ಅಧಿಕಾರಿ ಕೂಡ ಈ ಸಭೆಯ ಸಭೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನುವಂಥದ್ದು. ಹಾಗೆ ಚರ್ಚೆ ಚರ್ಚಿತ ವಿಚಾರಗಳು ಏನಂತ ಹೇಳಿದ್ರೆ, ನಮ್ಮ ವ್ಯಾಪ್ತಿಯಲ್ಲಿ ಶಾಲೆ ಇದೆಯೇ, ಹಾಗೇನೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಶಾಲೆಗೆ ದಾಖಲಾಗಿದ್ದಾರೆಯೇ, ದಾಖಲಾದ ಮಕ್ಕಳು ಹಾಜರಾಗುತ್ತಿದ್ದಾರೆಯೇ, ನಮ್ಮ ವ್ಯಾಪ್ತಿಯ ಎಲ್ಲ ಮಕ್ಕಳ ಪೌಷ್ಟಿಕ ಆಹಾರ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗುತ್ತಿದೆಯೇ, ಮೂಲಭೂತ ಸೌಕರ್ಯಗಳು ಇದೆಯೇ, ಸುದ್ ಉದಾಹರಣೆಗೆ ಶುದ್ಧ ಕುಡಿಯುವ ನೀರು, ಶೌಚಾಲಯ, ಆಟದ ಮೈದಾನ ಎಕ್ಸೆಟ್ರಾ. ಹಾಗೇನೆ ನಿಯಮಿತವಾಗಿ ಲಸಿಕೆಗಳನ್ನು ಮತ್ತು ಆರೋಗ್ಯ ತಪಾಸಣೆ ಮಾಡಲಾಗುತ್ತಿದೆಯೇ, ಮತ್ತೆ ಕಾಲಕಾಲಕ್ಕೆ ಸಮವಸ್ತ್ರ ಮತ್ತು ಪಠ್ಯಪುಸ್ತಕಗಳು ದೊರೆಯುತ್ತಿವೆಯೇ, ಹಾಗೆಯೇ ಭಾಷಾವಾರು ಮತ್ತು ವಿಷಯ ವಿಷಯವಾರು ಶಿಕ್ಷಕರು ಇದ್ದಾರೆಯೇ, ಮತ್ತೆ ಕಾಲಕಾಲಕ್ಕೆ ಪಾಠ ಪ್ರವಚನಗಳು ಸರಿಯಾಗಿ ನಡೆಯುತ್ತಿವೆಯೇ, ಬಿಸಿ ಊಟಕ್ಕೆ ಸಂಬಂಧಿತ ಆ, ಪೌಷ್ಟಿಕ ಸಾಮಗ್ರಿಗಳು ಕಾಲಕಾಲಕ್ಕೆ ಲಭ್ಯವಾಗುತ್ತಿದೆಯೇ ಅಂತೇಳಿ, ಎಸ್ ಡಿ ಎಂ ಸಿ ಸಭೆಗಳು ಮಾಸಿಕವಾಗಿ ನಿಯಮಿತವಾಗಿ ನಡೆಯುತ್ತಿವೆಯೇ ಅಂತೇಳಿ, ಹಾಗೆ ಎಸ್ ಡಿ ಎಂ ಸಿ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಭಾಗವಹಿಸುತ್ತಿರುತ್ತಾರೆಯೇ ಅಂತೇಳಿ ಕೇಳುವಂಥದ್ದು. ಹಾಗೆ ಗ್ರಾಮ ಗ್ರಾಮ ಪಂಚಾಯಿತಿಯಲ್ಲಿರುವ ಗ್ರಂಥಾಲಯವನ್ನು ಶಾಲಾ ಮಕ್ಕಳು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎನ್ನುವಂಥದ್ದು. ಹಾಗೆ ಮಕ್ಕಳು ಗ್ರಾಮ ಸಭೆಯಲ್ಲಿ ಭಾಗವಹಿಸುತ್ತಿದ್ದಾರೆಯೇ, ಮತ್ತೆ ಅನುಸರಣೆ, ಆ ಮಕ್ಕಳು ಕೊಟ್ಟಂತ ಡಿಮ್ಯಾಂಡ್ಸ್ನ ಗ್ರಾಮ ಪಂಚಾಯತಿಯವರು ಅನುಸರಣೆ ಮಾಡ್ತಿದ್ದಾರೆ ಅಂತೇಳಿ ನಾವು ಹಾಕೊಂಡಿರುವಂಥದ್ದು. ಹಾಗೆ ವಲಸೆ ಮಕ್ಕಳ ಪರಿಶೀಲನೆ, ಆ ವ್ಯಾಪ್ತಿಯಲ್ಲಿ ಬರುವಂತ ಕುಟುಂಬಗಳ ವಲಸೆ ಮಕ್ಕಳು ಶಾಲೆಗೆ ಬರುತ್ತಿದ್ದಾರೆ ಇಲ್ಲವಾ, ಅವ್ರ ಸ್ಥಿತಿಗತಿಗಳು ಹೇಗಿದೆ ಅನ್ನುವಂಥದ್ದು ಅನುಸರಣೆ ಮಾಡುವಂಥದ್ದು. ಹಾಗೆ ವಿಶೇಷ ಚೇತನ ಮಕ್ಕಳ ಬಗ್ಗೆ ಕಾಳಜಿ ವಹಿಸಲಾಗುತ್ತಿದೆಯೇ, ಅವ್ರಿಗೆ ಬೇಕಾದಂಥ ಮೂಲ ಸೌಕರ್ಯಗಳು ಅಥವಾ ಪೆನ್ಷನ್ಗಳು, ಅವ್ರಿಗೆ ಬೇಕಾದಂಥ ಪರಿಕರಗಳು ಲಭ್ಯ ಆಗ್ತಿದೆಯಾ ಅಂತೇಳಿ ಅನುಸರಣೆ ಮಾಡುವಂಥದ್ದು. ಇದಿಷ್ಟು ಚರ್ಚಿಸುವಂತ ಕಡ್ಡಾಯವಾಗಿ ಚರ್ಚಿಸಬೇಕಾದಂಥ ವಿಚಾರಗಳು. ತಂಡದಲ್ಲಿ ಭಾಗವಹಿಸಿದಂಥ ಸದಸ್ಯರುಗಳು ರಾಣಿ ಚಂದ್ರಶೇಖರ್, ಯಶೋಧ, ಸ್ಫೂ ರಾಜೇಶ್ವರಿ, ರಾಜು ಮತ್ತೆ ಬಸವರಾಜು. ಅವಕಾಶಕ್ಕಾಗಿ ಧನ್ಯವಾದಗಳು. ಏನಾದ್ರು ಸೇರ್ಸೋದಿದ್ರೆ ಆ್ಯಡ್ ಮಾಡ್ಬೋದು.
ಇದು ಕೂಡ ಸಮಗ್ರವಾಗಿದೆ, ಚೆನ್ನಾಗಿದೆ. ಒಂದು ಚಪ್ಪಾಳೆ.
Thank you.
ಎಲ್ಲರಲ್ಲೂ ಕೂಡ ಸಕ್- ಶಕ್ತಿ, ಸಾಮರ್ಥ್ಯ, ಅವಕಾಶ ಸಿಗ್ಬೇಕಷ್ಟೇ. ಸಿಕ್ಕಿದ್ರೆ ಮಾಡಕ್ ಸಾಧ್ಯ ಇದೆ. ಚೆನ್ನಾಗಿ ಮಾಡಿದೆ. ಆ?
Thank you.
ಇಲ್ಲಿ ಒಂದು ಕಡ್ಡಾಯವಾಗಿ ಭಾಗವಹಿಸ್ಬೇಕು ಅವರು ಯಾರು ಅಂತ. ಒಂದು ಒಂದು ಗ್ರಾಮ ಪಂಚಾಯತ್ ಅಂತ ಹೇಳಿದ್ಮೇಲೆ ಅಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇರ್ತದೆ, ಹಿರಿಯ ಪ್ರಾಥಮಿಕ ಶಾಲೆ ಇರ್ತದೆ, ಹೈಸ್ಕೂಲ್ ಇರ್ತದೆ, ಕೆಲವು ಕಡೆ ಜೂನಿಯರ್ ಕಾಲೇಜ್ ಇರ್ಬೋದು. ಅದಷ್ಟು ಇದ್ರೆ ಅದೆಲ್ಲರ ಮುಖ್ಯೋಪಾಧ್ಯಾಯರುಗಳು ಆ ಇದರಲ್ಲಿ ಭಾಗವಹಿಸಬೇಕು.
ಭಾಗವಹಿಸಿ.
ಎರಡನೇದು ಬಿ ಆರ್ ಸಿ.
ಹಾ.
ಯಾಕಂದ್ರೆ ಬಿ ಆರ್ ಸಿ ಬಂದ್ರೆ ಇಲಾಖೆಯಿಂದ ಸಿಗುವ ಸೌಲಭ್ಯಗಳು ಒಂದೇ ಕಡೆ ಒಬ್ಬರ ಹತ್ರನೇ ಮಾಹಿತಿ ಸಿಗುತ್ತೆ ಅವರಿಗೆ.
ಸಿಗುತ್ತೆ.
B R C, C R C ಅವರಿಬ್ರು ಅವರಿದ್ದಾಗ ಖಂಡಿತವಾಗಿ ಅವರನ್ನು ಕೂಡ ಕಡ್ಡಾಯವಾಗಿ ಪಾಲ್ಗೊಳ್ಳ ಪಾಲ್ಗೊಳ್ಬೇಕಾದವ್ರು ಇವ್ರು.
ಆಕ್ಚುಲಿ ಇದು ನಮ್ಮಲ್ಲಿ ಚರ್ಚೆ ಆಯ್ತು ಸರ್ ಗ್ರೂಪ್ ಅಲ್ಲಿ. ನಾನು ಹೇಳಿದೆ, ಇಲ್ಲ ಇಲ್ಲ, ಬಿ ಆರ್ ಸಿ ಅಗತ್ಯ ಇಲ್ಲ, ಸಿ ಆರ್ ಪಿ ಇದ್ರೆ ಸಾಕು ಅಂತ ಹೇಳಿ ಚರ್ಚೆ ಆಯ್ತು.
ಹೌದು. ಅವ್ರು ಇದ್ರೆ, ಯಾಕಂದ್ರೆ ಇದ್ರೆ ಒಳ್ಳೇದು, ಅವಕಾಶ ಇದ್ರೆ.
ಇದ್ರೆ ಒಳಿತು.
ಅವ್ರು ಈಗ ಬರಕ್ ಆಗಲ್ಲ ಅಂದ್ರೆ ಹೇಳಿದ್ರೆ ಆಯ್ತು ಅಷ್ಟೇ, ಸಿ ಆರ್ ಪಿ ಅನ್ನ ಕಳಿಸ್ತಾರೆ.
ಹಾ, ಸಿ ಆರ್
ಅವರೇ ಬಂದ್ರೆ ಹೆಚ್ಚಿನ ಮಾಹಿತಿ ಅವ್ರ ಹತ್ರ ಇರ್ತದೆ. ಈಗ ನೋಡಿ, ನಿನ್ನೆ ಒಂದು ಹ್ಮ್ ಖಂಡಿತ ಅವಕಾಶ ಇದ್ರೆ ಬರ್ಬೋದು.
ಬಿ ಒ ಕೂಡ ಕರೀಬೋದಲ್ಲ ಸರ್? ಅವಕಾಶ ಇದ್ರೆ ಬಿ ಒ ಕೂಡ ಭಾಗವಹಿಸ್ಬೋದು, ಅವಕಾಶ ಇದೆ.
ಬಂದ್ರೆ ನೋಡಿ, ಸಮಸ್ಯೆ ಈಗ ಆರು ಸಾವಿರ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ನೋಡಿದ್ರ ರಿಪೋರ್ಟ್ ಎಲ್ಲ? ಆರು ಶಾಲೆ, ಯಾವ ಶಾಲೆಗಳನ್ನು ಮುಚ್ತಾ ಇದ್ದಾರೆ?